ಒಂದಿಷ್ಟ್ ಜನ ನಮ್ಗ್ ಹೇಳಿದ್ದು ಮತ್ತ ನಾ ಅಲ್ಲಿ ಹೋದಾಗ ಕಣ್ಣಾರೆ ನೋಡಿದ್ದೇನಂದ್ರ ಮಾತನಾಡೋ ಆಂಜನೇಯ ಮಾತನಾಡೋ ಆಂಜನೇಯ ಅಂತ ಹೇಳಿ ಕರೀತಾರ.
ನಾವು ತಾಯಿಗೆ ಸೇವಾ ಮಾಡೋದು ಒಂದ, ಈ ಆಕಳುಗಳಿಗೆ ಸೇವಾ ಮಾಡೋದು ಒಂದ ಅನಸ್.
ಈ ಆಂಜನೇಯ ಸ್ವಾಮಿನ ಒಡೆಯನಾಗಿದ್ದಾನ.
ದೇವರ ದೇವ
ಬಂಡಿ ಕಲ್ಲಿಂದ ಹೊರಗ್ ತೆಗೆದು ಆ ಮೂರ್ತಿ.
ನಮಸ್ಕಾರ ಭಾರತ, ನಮಸ್ಕಾರ ಕರ್ನಾಟಕ. ನಾನ್ ನಿಮ್ ಶ್ರೀಪಾದ್, welcome to Katte Yatra. ನಾವಿವತ್ತು ಯಲಗೂರು ಕ್ಷೇತ್ರದಲ್ಲಿ ಇದ್ದೀವಿ. ಮತ್ತಿಲ್ಲಿ ಏಳೂರಿನ ಒಡೆಯ ಅಂತ ಹೇಳ್ತಾರ, ಮತ್ತ ಮಾತಾಡು ಹನುಮಪ್ಪ ಅಂತ ಹೇಳಿ ಇಲ್ಲಿ ಈ ಯಲಗೂರೇಶನ್ ಕರೀತಾರ. ಅದನ್ನ ಯಾಕೆ ಕರೀತಾರ ಅಂತ ಹೇಳಿ ನಾವ್ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ.
ಯಲಗೂರು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕ್ನಾಗ ಬರುವಂತ ಒಂದ್ ಸಣ್ಣ ಗ್ರಾಮದ. ಇಲ್ಲಿಗೆ ನೀವು ನಿಡಗುಂದಿ ಬಸ್ ಸ್ಟಾಪ್ ಲಿಂತ್ರ ಬರ್ಬೋದು. ಅದು ಸುಮಾರು ನಾಲ್ಕು ಕಿಲೋಮೀಟರ್ ದೂರ ಅದ. ಮತ್ತ ಆಲಮಟ್ಟಿ ಅಣೆಕಟ್ಟು ರೈಲ್ವೆ ಸ್ಟೇಷನ್ ಅದಲ್ಲ, ಅಲ್ಲಿಂತ್ರ ಸುಮಾರು ಒಂದ್ ಐದ್ ಕಿಲೋಮೀಟರ್ ದೂರ ಅದ. ಇಲ್ಲಿಗೆ ನೀವು ಬಸ್ ಅಥವಾ ಆಟೋ ತಗೊಂಡು ಈ ಯಲಗೂರು ಕ್ಷೇತ್ರಕ್ಕ ನೀವು ಬರಬಹುದು. ನಾವು ಸಾಮಾನ್ಯವಾಗಿ ಊರಿಗೆ ಒಂದೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡ್ತೀವಿ. ಆದ್ರ ಇಲ್ಲಿ ಯಲಗೂರು ಕ್ಷೇತ್ರದಾಗ ನೀವು ಬಂದ್ರಂದ್ರ ಒಟ್ಟು ಏಳು ಗ್ರಾಮಗಳಿಗೆ ಈ ಆಂಜನೇಯ ಸ್ವಾಮಿನ ಒಡೆಯನಾಗಿದ್ದಾನ. ಯಾಕಂದ್ರ ಈ ಸುತ್ತಮುತ್ತಲು ಬರುವಂತಹ ಚ ಯಲಗೂರು, ಚಂದ್ರಗಿರಿ, ಅರಳದಿನ್ನಿ, ಕಾಶಿನಕುಂಟಿ, ಬೂದಿಹಾಳ, ನಾಗಸಂಪಿಗೆ, ಮಸೂತಿ ಹಿಂಗ ಒಟ್ಟ ಏಳು ಗ್ರಾಮಗಳಿಗೆ ಈ ಯಲಗೂರು ಆಂಜನೇಯ ಸ್ವಾಮಿನ ಯಲಗೂರೇಶ ಆಂಜನೇಯ ಸ್ವಾಮಿ ದೇವಸ್ಥಾನ ಒಂದ ಅದ. ಮತ್ತು ಉಳಿದಿದ್ದ ಆರ ಗ್ರಾಮಗಳೊಳಗ ಯಾವುದೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿ ಇಲ್ಲ. ಅದು ಒಂದು ವಿಶೇಷತೆ ಅದ ಇಲ್ಲಿ. ಅದಕ್ಕ ಈ ಆಂಜನೇಯ ಸ್ವಾಮಿಗೆ ಏಳೂರಿನ ಒಡೆಯ ಏಳೂರಿನ ಒಡೆಯ ಅಂತ ಹೇಳಿ ಕರೀತಾರ.
ಈ ಯಲಗೂರು ಕ್ಷೇತ್ರದಾಗ ಈ ಆಂಜನೇಯ ಸ್ವಾಮಿ ಬಂದ ನೆಲೆಸಿದ್ದ ಒಂದ್ ರೋಚಕ ಕತಿ ಅದ. ಆ ಕತಿ ನಾವ್ ನೋಡ್ಬೇಕಂದ್ರ ರಾಮಾಯಣ ಕಾಲಕ್ಕೆ ಹೋಗ್ಬೇಕಾಗ್ತದ. ರಾಮಾಯಣ ಕಾಲದಾಗ ಒಂದ್ಸಲ ಶ್ರೀರಾಮಚಂದ್ರ ಪ್ರಭು, ಸೀತಾದೇವಿ, ಲಕ್ಷ್ಮಣ ಮತ್ತ ಆಂಜನೇಯ ಸ್ವಾಮಿ ಈ ಯಲಗೂರು ಕ್ಷೇತ್ರಕ್ಕೆ ಬಂದಿದ್ರಂತ. ಅವಾಗ ಶ್ರೀರಾಮನ ಆದೇಶದ ಪ್ರಕಾರ ಈ ಆಂಜನೇಯ ಸ್ವಾಮಿ ಭಕ್ತರನ್ನ ಕಾಪಾಡ್ಲಿಕ್ಕೆ ಈ ಯಲಗೂರು ಕ್ಷೇತ್ರ ಒಳಗ ನೆಲೆ ನಿಂತಿದ್ದಾನಂತ. ಮತ್ತ ಅವತ್ಲಿಂತನೂ ಇವತ್ತಿನ ತನಕ ಎಲ್ಲಾ ಭಕ್ತ ಇಲ್ಲಿ ಬರುವಂತ ಎಲ್ಲಾ ಭಕ್ತರನ್ನ ಕಾಪಾಡ್ಕೋತ ಬಂದಾನ ಈ ಆಂಜನೇಯ ಸ್ವಾಮಿ. ಈ ಯಲಗುರೇಶ ಆಂಜನೇಯ ಸ್ವಾಮಿ ಮೂರ್ತಿ ಒಂದ್ ದೊಡ್ಡ ಬಂಡಿ ಕಲ್ಲೊಳಗ ಕಂಡು ಬಂದದ. ಮತ್ತ ಬಿಜಾಪುರ ಸಾಮ್ರಾಜ್ಯದ ಪತನದ ನಂತರ ಒಂದಿನ ರಾತ್ರಿ ಇಲ್ಲಿ ಪೂಜಾರ ಕನಸೊಳಗ ಹನುಮನ್ ದೇವ್ರು ಬಂದು ಆ ಬಂಡಿ ಕಲ್ಲಿಂತ ಹೊರಗ್ ತೆಗೆದು ಆ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಹೇಳ್ತಾರ. ಅವಾಗ ಆ ಪೂಜಾರ ಆಂಜನೇಯ ಸ್ವಾಮಿ ಮೂರ್ತಿ ಇದ್ದಂತ ಕಲ್ಲನ್ನ ಒಡಿಸಿ ಹೊರಗ್ ತೆಗಿಯೋ ಮುಂದಾಗ ಆ ಮೂರ್ತಿ ಭಗ್ನ ಆಗ್ಬಿಡ್ತದಂತ. ಮತ್ತ ಅದ್ರ ಬಗ್ಗೆನ ಆ ಪೂಜಾರ್ ಚಿಂತೆ ಮಾಡ್ಕೋತ ಕೂತಾಗ ಅದ ದಿನ ರಾತ್ರಿ ಆಂಜನೇಯ ಸ್ವಾಮಿ ಮತ್ತ ಕನಸೊಳಗ್ ಬಂದ್ ಹೇಳ್ತಾನಂತ, ಈಗೇನ್ ದೇವಸ್ಥಾನ ನಾವ್ ನೋಡ್ತೀವಲ್ಲ ಅಲ್ಲಿ ಅದನ್ನ ಇಟ್ಟು ಏಳು ದಿನಗಳ ಕಾಲ ಬಾಗ್ಲ ಮುಚ್ಚಲಿಕ್ಕೆ ಹೇಳ್ತಾನಂತ. ಮತ್ತ ಯಾವ್ದೇ ಕಾರಣಕ್ಕೂ ಆ ಏಳು ದಿನ ತನನು ಬಾಗ್ಲ ತೆಗಿಬಾರ್ದಂತೇಳಿ ಆದೇಶ ಮಾಡ್ತಾನ. ಏಳನೇ ದಿನ ಬೆಳಿಗ್ಗೆ ಪೂಜಾರು ಬಾಗ್ಲ ತೆಗ್ದಾಗ ಒಂದ್ ಆಶ್ಚರ್ಯ ಕಾಣಿಸ್ತದ. ಅದೇನಂದ್ರ ಆ ಹನುಮನ್ ದೇವ್ರ ಮೂರ್ತಿ ಸಂಪೂರ್ಣ ಕೂಡ್ಕೊಂಡ್ಬಿಟ್ಟಿರ್ತದ. ಆದ್ರ ತೆಳಗಿನ ಭಾಗ ಸ್ವಲ್ಪ ಕುಡ್ಕೊಂಡಿರಂಗಿಲ್ಲ. ಅದನ್ನ ಈಗೂ ನೀವು ಯಲಗೂರು ಕ್ಷೇತ್ರಕ್ಕೆ ಬಂದ್ರಂದ್ರ ಅದನ್ನ ನೀವು ಕಾಣಬಹುದು. ಆಮೇಲೆ ಆ ಪೂಜಾರು ಆ ಹನುಮಂತನ ಆದೇಶದ ಪ್ರಕಾರ ಕೃಷ್ಣಾ ನದಿಯಿಂದ ನೀರ್ ತಗೊಂಬಂದು ಅಭಿಷೇಕ ಮಾಡ್ತಾರ. ಮತ್ತ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ತಾರಂತ. ಮತ್ತ ಅವಾಗ್ಲಿಂತ್ರ ಈಗಿನ ತನಾನು ಈ ಕೃಷ್ಣಾ ನದಿಯಿಂದ ನೀರ್ ತಗೊಂಬಂದ ಇಲ್ಲಿ ಅಭಿಷೇಕ ಮಾಡಿ ಈ ಹನುಮಂತ ದೇವ್ರ ಪೂಜಾ ಮಾಡ್ತಾರಂತ.
ಓಂ ದೇವಸ್ಯ ಭಂಗ ಸಹಸ್ರತೋ ಜನಿಗತಿ ಗೋಪಹಂತ ಹರ್ಷಮಾಣ
ಇಲ್ಲಿ ನಾವು ಹನುಮಂತ ದೇವ್ರ ಮೂರ್ತಿ ಬಗ್ಗೆ ನೋಡ್ಬೇಕಂದ್ರ ಇದು ಸುಮಾರು ಒಂದ್ ಏಳು ಅಡಿ ಎತ್ತರ ಹನುಮಂತ ದೇವ್ರ ಮೂರ್ತಿ ಅದ. ಮತ್ತ ಎಡಗೈ ಒಳಗ ಸೌಗಂಧಿಕ ಪುಷ್ಪ ಹಿಡ್ದಿದ್ ನಾವ್ ಕಾಣ್ಬೋದು. ಮತ್ತ ಎಡಗಾಲಿನ ತೆಳಗ ರಾಕ್ಷಸನ್ ತುಳ್ದಿದ್ ಸಹಿತ ನಾವ್ ನೋಡ್ಬೋದು ಇಲ್ಲಿ. ಮತ್ತ ಇನ್ನೊಂದ್ ವಿಶೇಷ ಅಂತಂದ್ರ ಇಲ್ಲಿ ಹನುಮಂತ ದೇವ್ರಿಗ ಉದ್ದನ್ ಬಾಲ್ ಅದ.
ಓಂ ಶಾಂತ.
ನೀವು ಈ ಯಲಗೂರು ಕ್ಷೇತ್ರಕ್ಕೆ ಬಂದಿದ್ರಂದ್ರ ಅದನ್ನ ನಮ್ಮ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡಿ ತಿಳಿಸ್ರಿ.
ಗೋವಿಂದ ಗೋವಿಂದ.
ಈ ಯಲಗೂರೇಶ ಸ್ವಾಮಿನ ಮಾತನಾಡೋ ಆಂಜನೇಯ ಮಾತನಾಡೋ ಆಂಜನೇಯ ಅಂತ ಹೇಳಿ ಕರೀತಾರೆ. ಯಾಕಂದ್ರ ಇಲ್ಲಿ ಬರುವಂತ ಭಕ್ತರು ಏನ್ ತಮ್ಮ ಕೋರಿಕೆ ಇರ್ತದ ಅಥವಾ ಪ್ರಶ್ನೆ ಇರ್ತದಲ್ಲ, ಈ ಆಂಜನೇಯ ಸ್ವಾಮಿ ಹತ್ರ ಕೇಳ್ಕೊಂಡ್ ಆ ಆಂಜನೇಯ ಸ್ವಾಮಿ ಪುಷ್ಪ ಪ್ರಸಾದ ಕೊಡೋ ಮೂಲಕ ಅವ್ರಿಗೆ ಉತ್ತರ ಕೊಡ್ತಾನಂತ. ಇಲ್ಲಿ ಆಂಜನೇಯ ಸ್ವಾಮಿ ಪೂಜೆ ಆದ್ಮೇಲೆ ಪೂಜಾರು ಒಬ್ಬೊಬ್ರು ಭಕ್ತರನ್ನ ಕರೆದು ತಮ್ಮ ಪ್ರಶ್ನೆ ಏನಿರ್ತದಲ್ಲ ಅದನ್ನ ಕೇಳಲಿಕ್ಕೆ ಹೇಳ್ತಾರ. ಆ ಭಕ್ತರ ಅನ್ಕೊಂಡ ಕೆಲ್ಸ ಅತಿ ಶೀಘ್ರೊಳಗ ಆಗ್ತಿತ್ತಂದ್ರ ಆ ಪ್ರಶ್ನೆ ಕೇಳಿದ ತಕ್ಷಣನ ಆಂಜನೇಯ ಸ್ವಾಮಿ ಬಲಭಾಗ್ಲಿಂತ್ರ ಪುಷ್ಪ ಪ್ರಸಾದ ಸಿಗ್ತದಂತ. ಇಲ್ಲಂದ್ರ ಆ ಭಕ್ತರು ಕೇಳ್ಕೊಂಡಂತ ಪ್ರಶ್ನೆ ಸ್ವಲ್ಪ ಲೇಟ್ ಆಗಿ ಏನಾರ ಆಗ್ತಿತ್ತಂದ್ರ ಬಲಭಾಗ್ಲಿಂತ್ರನ ಸ್ವಲ್ಪ ಲೇಟ್ ಆಗಿ ಪುಷ್ಪ ಪ್ರಸಾದ ಸಿಗ್ತದ. ಅಕಸ್ಮಾತ್ ಆ ಭಕ್ತರು ಕೇಳ್ಕೊಂಡಂತ ಪ್ರಶ್ನೆ ಈಡೇರಂಗಿಲ್ಲ ಅಂತ ಆದ್ರ ಹನುಮಪ್ಪನ ಎಡಭಾಗ್ಲಿಂತ್ರ ಪುಷ್ಪ ಪ್ರಸಾದ ಸಿಗ್ತದ. ಮತ್ತ ಒಂದಿಷ್ಟ್ ಜನ ನಮ್ಗ್ ಹೇಳಿದ್ದು ಮತ್ತ ನಾ ಅಲ್ಲಿ ಹೋದಾಗ ಕಣ್ಣಾರೆ ನೋಡಿದ್ದೇನಂದ್ರ ಒಂದಿಷ್ಟ್ ಜನ ತಮ್ಮ ಜೀವನದಾಗ ಏನ್ ಮಹತ್ವದ ಒಂದ್ ನಿರ್ಧಾರ ತಗೋಬೇಕಂತಂದ್ರ ಇಲ್ಲ ಆಂಜನೇಯ ಸ್ವಾಮಿ ಹತ್ರ ಬಂದ್ ಕೇಳಾರ್ದ ನಿರ್ಧಾರ ತಗೊಳಂಗಿಲ್ಲ. ಅಂದ್ರ ಅದೇನಂದ್ರ ಅವ್ರದ್ದು ಲಗ್ನ ವಿಚಾರ ಆಗಿರ್ಬೋದು ಅಥವಾ ತಮ್ಮ ಸ್ವಂತ ಮನಿ ತಗೊಳ್ಳೋ ಆಗಿರ್ಬೋದು, ಇಂತ ದೊಡ್ಡ ದೊಡ್ಡ ವಿಚಾರಗಳನ್ನ ಈ ಆಂಜನೇಯ ಸ್ವಾಮಿ ಹತ್ರ ಬಂದ್ ಕೇಳಾರ್ದ ತಮ್ಮ ನಿರ್ಧಾರ ಮಾತ್ರ ತಗೊಳಂಗಿಲ್ಲ. ಅದಕ್ಕ ಈ ಯಲಗುರೇಶ ಆಂಜನೇಯ ಸ್ವಾಮಿನ ಮಾತನಾಡುವ ಆಂಜನೇಯ ಮಾತನಾಡುವ ಆಂಜನೇಯ ಮತ್ತ ಆ ಮಾತಾಡಿದ್ದ ನಿಮ್ ಕಿವಿ ಕೇಳ್ತದ ಅಂತ ಹೇಳಿ ಎಲ್ಲಾರು ಹೇಳ್ತಾರೆ ಇಲ್ಲಿ.
ತಿಳಿಸೋದಕ್ಕಾಗಿ ಸೀತಾಮಾತೆಯನ್ನ ದೂರಿಂದ ನೋಡಿ ಕಾಯ್ಲಿಕ್ಕೆ ಅಂತ ಹೇಳಿ ಇಲ್ಲಿ ಇಟ್ಟಿರ್ತಾನೆ. ಅದಕ್ಕಾಗಿ ಸಪ್ತಗ್ರಾಮ ದೇವೇಶೋ ಭೂ ಸರ್ವೇಶಾಂ ಜಗತಾಂ ಪತಿ ಹನುಮಾನ್ ತತ್ವಯಕ್ಕೂ ರಾಮಾತ್ಯಾಸ ಪ್ರಭು ರಾಮಚಂದ್ರ ದೇವತೆಯಂತೆ ಆಜ್ಞೆಯಂತೆ ಸ್ವಯಂ ಉದ್ಭವ ಆದ ಮೂರ್ತಿ, ಯಾರು ಪ್ರತಿಷ್ಠಾಪನೆ ಮಾಡಿದಂತ ಮೂರ್ತಿ ಅಲ್ಲ ಇದು. ಹಾ, ತಾಯ ತಾನೇ ಸ್ವಯಂ ಉದ್ಭವ ಆದ ಮೂರ್ತಿ. ಅದಕ್ಕಾಗಿ ಇಲ್ಲೇ ಹಾ ನಿತ್ಯ ಪ್ರಾಣದೇವರು ಏಳೂರೇಶ ಏಳೂರೇಶ ಅಂತ ಹೇಳಿ ಯಲಗೂರೇಶ ಅಂತ ಹೇಳಿ ಪ್ರಸಿದ್ಧಿಯಾಗಿದ್ದಾರೆ. ಏಳೂರೇಶ ಅಂದ್ರೆ ಯಾಕಂತಂದ್ರೆ ಏಳೂರಲ್ಲಿ ಹನುಮಂತ ದೇವರ ಗುಡಿ ಇಲ್ಲ, ಇವತ್ತಿನವರೆಗೂ ಇಲ್ಲ. ಯಾವುದೇ ಏಳೂರಲ್ಲಿ ಹನುಮಂತ ದೇವರ ಗುಡಿ ಇಲ್ಲ. ಏಳೂರವರು ಇಲ್ಲೇ ಬಂದು ನಡ್ಕೋಬೇಕು, ಇಲ್ಲೇ ಪೂಜೆ ಮಾಡ್ಬೇಕು, ಪುನಸ್ಕಾರಾದಿಗಳನ್ನು ಮಾಡ್ಕೊಂಡು ಇಲ್ಲೇ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಒಂದು ಪ್ರತೀತಿ. ಅದಕ್ಕಾಗಿ ಏಳು ರೇಷ ಏಳು ರೇಷ ಅಂತ ಹೇಳಿ ಇದ್ದಾನೆ. ಹಿಂದಿನ ಕಾಲದಲ್ಲಿ ಬ್ರಿಟಿಷ್ ಕಾಲ ಆಗಲಿ ಅಥವಾ ಮೊಘಲರ ಕಾಲದಲ್ಲಾಗ್ಲಿ ಅಥವಾ ಮತ್ತಾವುದೋ ಕಾಲದಲ್ಲಿ ಗೊತ್ತಿಲ್ಲ ಸರಿಯಾದ ವಿಷಯ. ಆ ಕಾಲದಲ್ಲಿ ಹನುಮಂತ ದೇವರ ಮೂರ್ತಿಯನ್ನು ಭಜನೆ ಮಾಡಿ ಅಲ್ಲಿ ಒಂದು ಹಡಗುಗುಂಡಪ್ಪ ಅಂತ ಇದೆ, ಅಲ್ಲೇ ಹಾಕಿಬಿಟ್ಟಿರ್ತಾರೆ. ಅದಕ್ಕೆ ಮತ್ತೆ ಯಲಗೂರಪ್ಪ ಪೂಜಾರಿ ಕನಸಿನಲ್ಲಿ ಬಂದು ನನ್ನ ಅಂತಲ್ಲೇ ಪುಡಿ ಮಾಡಿ ಹಾಕ್ತಾರ, ನೀವು ತಂದು ಇಡ್ರಿ, ನಾನು ಸ್ವಯಂ ಉದ್ಭವ ಮೂರ್ತಿ ಮತ್ತು ಒಳ್ಳೆ ಉದ್ಭವ ಆಗ್ತೀನಿ ಅಂತ ಹೇಳಿ ಹೇಳಿದ್ದಾನೆ. ಅದಕ್ಕಾಗಿ ತಂದು ಇಟ್ಟಾರಂತೆ. ಪಂಚಾಮೃತ ಅಭಿಷೇಕದ ಏಳು ದಿವಸ ಬಾಗಲ ತೆಗಿಬಾರ್ದು, ಬಾಗಲ ಮುಚ್ಚಿಟ್ರಿ ಅಂತ ಹೇಳ್ತಾರೆ. ಏಳು ದಿವಸ ತನಕ ಬಾಗಲ ಮುಚ್ಚಿಟ್ಟಾಗ ಆರನೇ ದಿವಸ ರಾತ್ರಿ ಸ್ವಲ್ಪ ಜೋರಾಗಿ ಸಪ್ಪಳ ಕೇಳಿದ್ದಕ್ಕಾಗಿ ಆರನೇ ದಿವಸ ಬಾಗಲ ತೆಗಿತಾರೆ. ಆರನೇ ದಿವಸ ಬಾಗಲ ತೆಗೆದಾಗ ಸಂಪೂರ್ಣವಾಗಿ ಎಲ್ಲ ಯಲಗೂರಪ್ಪ ಎಲ್ಲ ಕೂಡ್ಕೊಂಡ ಒಂದು ಪಾದದಲ್ಲಿ ಹಿಂಗೆ ಎದೆ ಹೊಟ್ಟೆಯಲ್ಲಿ ಒಂದು ಸಿಳಿದು ಕಲೆ ಇದೆ, ಇವತ್ತಿನವರೆಗೂ ರಕ್ತ ಇದೆ. ಅದನ್ನ ಬಿಟ್ರೆ ಸಂಪೂರ್ಣವಾಗಿ ಕೂಡ್ಕೊಂಡಾನೆ ತಾನೇ ಉದ್ಭವ ಮೂರ್ತಿ. ಮತ್ತೆ ಹೊಳ್ಳೆ ಉದ್ಭವ ಅಂತಂದ್ರೆ ಏನು ಅಂತಂದ್ರೆ ಇಲ್ಲಿ ಹನ್ನೆರಡು ಗಂಟೆ ಪೂಜೆ ಆಗ್ತದೆ. ಪೂಜೆ ಆದ್ಮೇಲೆ ಬಲಗೈ ಹಸ್ತ ಮಾಡ್ಯಾನ ಹನುಮಪ್ಪ, ಎಡಗೈ ಭುಜದಲ್ಲಿ, ಬಲಗೈ ಭುಜದಲ್ಲಿ, ಹಸ್ತದಲ್ಲಿ ಅವರಿ ಪತ್ರಿಯನ್ನು ಏರ್ಸಿರ್ತಾರೆ. ನೀವು ಮಾತಾಡ ಹನುಮಪ್ಪ ಅಂದ್ರೆ ಪೂಜಾರಿಗಳಿಗೆ ಹೇಳ್ಬೇಕು, ನಮ್ಗೆ ಪ್ರಶ್ನೆ ಇದೆ ಕೇಳ್ತೀವಿ, ಭವಿಷ್ಯಗಳು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಭವಿಷ್ಯ ಗೊತ್ತಾಗೋ ಸಮಯ ನಮ್ಗೆ ಗೊತ್ತಿಲ್ಲ, ಅದಕ್ಕಾಗಿ ನಾವೆಲ್ಲ ಒಂದು ಜಾಗ ತಗೊಳಿಸತ್ತೀವಿ, ಮನಿ ತಗೊಳಿಸತ್ತೀವಿ, ಮತ್ತೊಂದು ಮದ್ವೆ ಮಾಡ್ಕೋಬೇಕಂತದ, ಇಂಥವು ಕನ್ಯಾ ನೋಡ್ಕೊಂಡ್ ಬಂದಿ ಅಂತ ಭವಿಷ್ಯ ಗೊತ್ತಿಲ್ಲ. ಅದಕ್ಕಾಗಿ ಅಲ್ಲೆಲ್ಲ ನೋಡ್ಕೊಂಡ್ ಬಂದ್ಮೇಲೆ ಇಲ್ಲಿ ಹನುಮಪ್ಪನ ಕೇಳ್ತಾರ, ಇಂಥ ಜಾಗ ಅದ, ಹಿಂಗದ, ಹಿಂಗ್ ತಗೋಬೇಕಂತ ಮಾಡಿ, ಇಂಥ ಇಂಥ ಕನ್ಯಾ ನೋಡ್ಕೊಂಡ್ ಬಂದ್ವಿ, ಇಂಥ ಕನ್ಯಾ ಮಾಡ್ಕೋಬೇಕಂತ ಮಾಡಿ, ಇಂಥ ಕೆಲಸದ ಇಂಥ ಕೆಲಸ ಮಾಡ್ಬೇಕು ಅಂತ ಮಾಡ್ಕೊಂಡಿವಿ ಅಂತ ಕೇಳ್ತಾರೆ. ಕೇಳಿದಾಗ ಹನುಮಂತ ದೇವರು ಉತ್ತರ ಕೊಡ್ತಾನ, ಸರಿ ಇತ್ತು ಆಗ್ಬೇಕಂದ್ರೆ ಬಲಗೈಯಿಂದ ಮತ್ತು ಬಲ ಭುಜದಿಂದ ಕೊಡ್ತಾನೆ, ಬೇಡ ಅದು ಸರಿ ಇಲ್ಲ ಅಂತಂದ್ರೆ ಎಡಭುಜದಿಂದ ಕೊಡ್ತಾನೆ. ಹಂಗಾಗಿ ಹನುಮಂತ ದೇವರು ಮಾತಾಡು ಹನುಮಪ್ಪ ಅಂತ ವಿಶೇಷವಾಗಿ ಹೆಸರು, ವಿಶೇಷವಾಗಿ ಹೆಸರು ಮಾತಾಡು ಹನುಮಪ್ಪ, ಯಲಗೂರಪ್ಪ, ಏಳೂರಪ್ಪ, ಮಾತಾಡು ಹನುಮಪ್ಪ ಅಂತ ವಿಶೇಷವಾಗಿ ಹೆಸರಿದೆ. ಯಲಗೂರಪ್ಪನಿಗೆ ಯಲಗೂರಪ್ಪ ಹೋಳಿಗೆ ತುಪ್ಪ, ಯಲಗೂರಪ್ಪನಿಗೆ ಹೋಳಿಗೆ ತುಪ್ಪದ ವಿಶೇಷ ನೈವೇದ್ಯ. ನೀವೆಷ್ಟೇ ಭಕ್ತಿಗಳನ್ನ ಮಾಡಿದ್ರು, ಭೋಜ್ಯಗಳನ್ನ ಮಾಡಿದ್ರು ಯಲಗೂರಪ್ಪನಿಗೆ ಹೋಳಿಗೆ ತುಪ್ಪ ಆಗಲೇಬೇಕು. ಯಲಗೂರಪ್ಪ ಹೋಳಿಗೆ ತುಪ್ಪ ಅಂತ ಹೆಸರು. ನಮ್ಮ ಮನೋಕಾಮನೆಗಳಿದ್ರೆ ಅಲ್ಲೇ ಕೂತಲ್ಲೇ ಬೇಡಿಕೊಂಡ್ರು ಎಷ್ಟೋ ಜನರಿಗೆ ಕೆಲಸ ಆಗಾವ. ಮಾಡ್ಕೊಂಡು ಜೀವನದಲ್ಲಿ ಉದ್ಧಾರ ಆಗಿ ಭಗವಂತನ ಪಾದವನ್ನ ಗಟ್ಟಿಯಾಗಿ ಹಿಡ್ಕೊಂಡು, ಯಲಗೂರಪ್ಪನ ಪಾದ ಹಿಡ್ಕೊಂಡು ಭಗವಂತ ಸಿಕ್ಕೇ ಸಿಗ್ತಾನಂತ ಅದಕ್ಕೆ ಪ್ರತೀತಿ ಅದ. ಅದಕ್ಕಾಗಿ ನಿತ್ಯದಲ್ಲಿ ಜೀವನದಲ್ಲಿ ಯಲಗೂರೇಶನ ಸ್ಮರಣೆ ಮಾಡಿಕೊಂಡು ತಾವೆಲ್ಲ ಉದ್ಧಾರ ಆಗ್ಬೇಕು, ನಾವೆಲ್ಲ ಉದ್ಧಾರ ಆಗ್ತೀವಿ, ತಾವೆಲ್ಲ ಉದ್ಧಾರ ಆಗ್ಬೇಕು ಅಂತ ಹೇಳ್ತಾ ಹಿಂದೆ ಕೃಷ್ಣ.
ಯಲಗೂರು ಕ್ಷೇತ್ರದಾಗ ಒಂದ್ ಗೋಶಾಲೆ ಸಹಿತಕ್ಕೂ ಅದ. ಅಲ್ಲಿ ನೂರಾರು ಆಕಳುಗಳನ್ನ ಸಂರಕ್ಷಣೆ ಸಹಿತ ಮಾಡಕತ್ತಾರ. ಅದು ಒಂದು ಗೋಶಾಲೆ ಸಹಿತಕ್ಕೂ ನೋಡ್ಕೊಂಡ್ ಬರ್ನು.
ಎಲ್ಲ ತಂದು ಬಿಟ್ಟದ್ರಿ. ಗೊಡ್ಡಿದ್ದದು, ಕೈ ಮುರಿದದ್ದು, ಕಾಲ್ ಮುರಿದದ್ದು, ಮತ್ತೆ ಎಲ್ಲಾರು ತಮ್ಗೆ ಆಗ್ಲಾರ್ದವ್ರು ಹಿಂಗೆ ತಂದು ಬಿಟ್ಟಾರ್ರಿ ಎಲ್ಲಾರು. ಮತ್ತು ಆರ್ನೂರು ಆಕಳ ಮೇವನ್ನ ಕೊಂಡ್ಕೋತೇವ್ರಿ. ಯಾರು ತಂದು ಕೊಡೋರು ಕೊಡ್ತಾರೆ, ಕೊಡ್ಲಾರ್ದವ್ರು ಕೊಂಡ್ಕೋತೇವ್ರಿ. ಎಲ್ಲ ಮಾಲಕರು ತಂದು ಕೊಡ್ತಾರೆ ಎಲ್ಲ. ಹ್ಞೂ ರೀ. ಹ್ಞೂ, ಹತ್ತು ವರ್ಷ ಆಯ್ತು.
ಅಂದ್ರೆ ಗೋಶಾಲೆ ಇದ್ದು ಎಷ್ಟು ವರ್ಷ ಆತ್ರಿ ಇದ್ ಮಾಡಿ?
ಇದು ಹದಿನೈದು ಹದಿನಾರು ವರ್ಷ ಆಯ್ತು.
ಹದಿನೈದು ವರ್ಷ.
ಹ್ಞೂ.
ಮಧ್ಯಾಹ್ನ ಒಂದೂವರೆಗೆ ಒಂದು ನೀರು ಕುಡಿಸ್ತೇವೆ ರೀ. ಮತ್ತು ಎರಡು ಟೈಮ್ ಮೇವು ಹಾಕೋತೇವೆ ರೀ.
ಹಾ.
ಈಗ.
ನಾವು ತಾಯಿಗ್ ಸೇವಾ ಮಾಡೋದು ಒಂದ, ಈ ಆಕಳುಗಳಿಗೆ ಸೇವಾ ಮಾಡೋದು ಒಂದ ಅನಸ್ತ.
ಇದಿಷ್ಟು ಯಲಗೂರೇಶ ಆಂಜನೇಯ ಸ್ವಾಮಿ ಬಗ್ಗೆ ಮತ್ತೆ ಈ ಯಲಗೂರು ಕ್ಷೇತ್ರದ ಬಗ್ಗೆ ಒಂದಿಷ್ಟು ಮಾಹಿತಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.
ಬಂದ ನಮ್ಮ ಸ್ವಾಮಿ ಬಂದಾನ, ದೇವರ ದೇವ ಶಿಖಮಣಿ ಬಂದ, ದೇವ ಬಂದ ನಮ್ಮ ಪುರಗ ಶಯನ ಬಂದ, ಗರುಡ ಗಮನ ಬಂದ.
ದಯ ತೋರೋ ಕರುಣಾಳು ಮಾರುತೇಶ್ವರ, ದಯ ತೋರೋ ಕರುಣಾಳು ಮಾರುತೇಶ್ವರ. ಲಂಕಾದರನ ರಾವಣ ಮರ್ದನ, ಲಂಕಾದರನ ರಾವಣ.